ಕಲ್ಲು ಸರ್ವೆ ನಂಬರ್ ಇಪ್ಪತ್ತೈದರ ಜಮೀನು ಕಮಿಟಿ ಸದ್ ಮಾಡ್ತಿದ್ದೆ ಒತ್ತುವರಿ ಆರೋಪ ಇದೆ ಅದರಲ್ಲಿ ಪ್ರತಿ ಪ್ರಮುಖವಾಗಿ ನಿಮ್ಮೆಸಿದೆ ಇದ್ರ ಬಗ್ಗೆ ಏನೇಳ್ತೀನಿ ನೋಡಿ ಈಗ ನಾನು ಕರ್ನಾಟಕ ರಾಜ್ಯ ಒಪ್ ಮಂಡಳಿಯಲ್ಲಿ ಹದಿನೆಂಟು ಹತ್ತೊಂಬತ್ತರಲ್ಲಿ ಫಸ್ಟ್ ಟೈಮ್ ಪ್ರಥಮವಾಗಿ ಚುನಾವಣೆಯಲ್ಲಿ ನಾನು ಗೆಲುವನ್ನು ಸಾಧಿಸಿದ್ದೆ ನಾನು ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ನಿಂತಾಗ ಈ ಯಾವಾಗ ನಾನು ಚುನಾವಣೆ ಯಾವ್ದಾದ್ರೂ ಚುನಾವಣೆ ಒಪ್ಬೋದ್ ಬರ್ತಾವೆ ಇದ್ರ ತಪ್ಪಾಗುತ್ತೆ ಬೇರೆ ಸಂದರ್ಭದಲ್ಲಿ ಇದು ಬರಲ್ಲ ಈ ಒಂದು ಅಗಸನಕಲ್ಲಿನ ಕಬ್ರಸ್ತಾನಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಗಸನಕಲ್ಲ ಕಬ್ರಸ್ತಾನ್ ಪಕ್ಕದಲ್ಲಿ ನಮ್ಮ ಜಮೀನೇ ಇಲ್ಲ ಅದು ಬೇರೆಯವರ ಪಟ್ಟ ಜಮೀನು ಇದಕ್ಕೂ ನಾನು ಒಂದು ಐದು ನಿಮಿಷದಲ್ಲಿ ನಿಮಗೆ ಹೇಳಕ್ಕೆ ಹೇಳಕ್ತಾಯಿದ್ದೀನಿ ಚಿತ್ರದುರ್ಗದಲ್ಲಿ ಮಕ್ಕ ಮಸೀದಿ ಅಧ್ಯಕ್ಷರಾದ ಮೊಹಮ್ಮದ್ ನೂರುಲ್ಲಾ ಪಟೇಲ್ರವರು ಹಿರಿಯ ವಕೀಲರಾದ ರಹೀಂ ಸಾಹೇಬ್ರವರು ಖಾದರ್ ಬಾಷರ್ ಸಾಹೇಬ್ರವರು ಇನ್ನೂ ಇತರರು ಎಲ್ಲರೂ ಸೇರಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮುಸ್ಲಿಂ ಜನಾಂಗಕ್ಕೆ ಒಂದು ಕಬ್ರಸ್ಥಾನಕ್ಕೋಸ್ಕರ ಒಂದು ಅರ್ಜಿಯನ್ನು ಜಿಲ್ಲಾಧಿಕಾರಿಗೆ ಕೊಡ್ತಾರೆ ಆ ಅರ್ಜಿಯನ್ನು ಜಿಲ್ಲಾಧಿಕಾರಿಯವರು ತಹಸೀಲ್ದಾರಿಗೆ ಅಸಿಸ್ಟೆಂಟ್ ಕಮಿಷನರ್ಗೆ ಸಿರಸ್ದಾರರಿಗೆ ಸರ್ವೆ ನಂಬರ್ ಹನ್ನೊಂದರಲ್ಲಿ ಯಾವುದಾದ್ರೂ ಜಾಗ ಇದ್ರೆ ಕಬ್ರಸ್ಥಾನಕ್ಕೆ ಬರುವಂಥ ಜಾಗ ಇದ್ರೆ ಅದನ್ನು ಹುಡುಕಿ ನಮಗೆ ಕೊಡಿ ಅಂತಂತೇಳಿ ಅವರು ತಹಸೀಲ್ದಾರರಿಗೆ ಅಸಿಸ್ಟೆಂಟ್ ಕಮಿಷನರಿಗೆ ಜಿಲ್ಲಾಧಿಕಾರಿ ಲೆಟ್ರ್ ಕೊಡ್ತಾರೆ ಅವರು ಬಂದು ಸ್ಪಾಟ್ ವಿಸಿಟ್ ಮಾಡಿ ಸರ್ವೆ ನಂಬರ್ ಹನ್ನೊಂದರಲ್ಲಿ ಗುಡ್ಡಕ್ಕೆ ಹೊಂದಿಕೊಂಡಂತೆ ಸ್ವಲ್ಪ ಜಮೀನಿದೆ ಅದು ಕಬ ಕಲ್ಲು ಗುಡ್ಡಗಳಿಂದ ಕೂಡಿರೋಂಥ ಜಮೀನೇ ಅಂತ ಅವರು ಅದರಲ್ಲಿ ಆರ್ಡ್ರಲ್ಲಿ ಕೊಡ್ತಾರೆ ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರ ಏನು ಇವರು ಸ್ಯಾಂಕ್ಷನ್ ಆರ್ಡ್ರಲ್ಲಿದೆ ಆ ಸ್ಯಾಂಕ್ಷನ್ ಆರ್ಡ್ರಲ್ಲಿ ಕರೆಕ್ಟಾಗಿ ಅಲ್ಲಿ ಕಲ್ಲು ಗುಡ್ಡಗಳಿಂದ ಕೂಡಿರೋಂಥ ಗುಡ್ಡಕ್ಕೆ ಹೊಂದಿಕೊಂಡಿರುವಂಥ ಪ್ರದೇಶ ಅಂತ ಹೇಳ್ತಾರೆ ಅಂಥ ಜಮೀನನ್ನು ಇವರು ಸ್ಯಾಂಕ್ಷನ್ ಮಾಡ್ತಾರೆ ಅದರಲ್ಲಿ ಚೆಕ್ ಬಂದಿ ಬರೀತಾರಲ್ಲ ಸ್ಯಾಂಕ್ಷನ್ ಆರ್ಡ್ರಲ್ಲಿ ಚೆಕ್ ಬಂದಿ ಬರೀತಾರೆ ಪೂರ್ವಕ್ಕೆ ಕ್ಯಾರೆ ಇದ್ದಾರೆ ದಕ್ಷಿಣಕ್ಕೆ ಕ್ಯಾರೆ ದಕ್ಷಿಣ ಕ್ಯಾರಿದ್ದಾರೆ ಪಕ್ಕದ ನಾಲ್ಕು ಎಕರೆ ಜಮೀನು ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರ ಇವರು ಆರು ಎಕರೆ ಜಮೀನನ್ನು ಮುಸ್ಲಿಂ ಕಬ್ರಸ್ತಾನ ಕೊಡಬೇಕಾದ್ರೆ ಖಾದರ ಐದರ ಇವರು ನಮ್ಮ ಹಯಾತ್ ಸಾವಿರವಾರ ಜಮೀನು ಇದೆ ಅಂತೇಳಿ ಅವ್ರು ಬರೀತಾರೆ ಎಲ್ಲಿ ನಿಮ್ಮ ಚೆಕ್ ಬಂದಿಯಲ್ಲಿ ಬರೀತಾರೆ ಅಂದರೆ ಅದರ ಅರ್ಥ ನಾನು ಯಾಕೆ ಹೇಳ್ತಾ ಇದೆ ಅಂದರೆ ಅಯಾಜ್ ಸಾಹೇಬವ್ರ ಜಮೀನು ಅಲ್ಲಿ ಇದೆ ಅಂತ ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಚೆಕ್ ಬಂದಿಯಲ್ಲಿ ಇವರ ಸ್ಯಾಂಕ್ಷನ್ ಅಲ್ಲಿ ತೋರಿಸಿರ್ತಾರೆ ಅದನ್ನು ಅಸಿಸ್ಟೆಂಟ್ ಕಮಿಷನರು ಚೆಕ್ ಬಂದಿಯಲ್ಲಿ ಅದನ್ನು ಬೇಕಾದ್ರೆ ಕೊಡ್ಬೋದು ಅದನ್ನು ಅದಕ್ಕೆ ಸಂಬಂಧಪಟ್ಟ ದಾಖಲೆ ಸಹ ನನ್ನ ಹತ್ರ ಇದೆ ಆಮೇಲೆ ಈ ಜಮೀನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸರ್ವೆ ನಂಬರ್ ಹನ್ನೊಂದರಿಂದ ಪೋಡ್ ಮಾಡಿ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಅಂತಂತೇಳಿ ಕಬ್ರಿಸ್ತಾನ್ ಜಮೀನನ್ನ ಪೋಡ್ ಮಾಡಿ ಕೊಡ್ತಾರೆ ಬೋರ್ಡ್ ಮಾಡಿ ಕೊಟ್ಟಂಥ ಜಮೀನನ್ನ ನಾನು ಎರಡು ಸಾವಿರದ ನಾಲ್ಕರಲ್ಲಿ ಜಿಲ್ಲಾ ಒಫ್ ಸಲಹಾ ಅಧ್ಯಕ್ಷನಾಗಿ ನಾನು ಅಲ್ಲಿ ಕಾರ್ಯನಿರ್ವಹಿಸ್ತಿರ್ತೀನಿ ಅಂತಹ ಸಂದರ್ಭದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆ ಆರು ಎಕರೆ ಜಮೀನನ್ನು ನಾನು ಒಫಿಗೆ ಸೇರಿಸ್ಕೊಳ್ತಿರೋದೇ ನಾನೇ ಎರಡು ಸಾವಿರದ ನಾಲ್ಕರಲ್ಲಿ ಆ ಜಮೀನನ್ನು ಒಫಲ್ಲಿ ನಾನು ಜಿಲ್ಲಾ ಅಧ್ಯಕ್ಷ ಆದಾಗ ನಾನೇ ಅದನ್ನು ಒಫಿಗೆ ನಾನು ತೊಗೊಂಡಿರೋದು ಅಂತಹ ಜಮೀನನ್ನು ನಾನು ತೊಗೊಂಡಿರೋಂಥ ವ್ಯಕ್ತಿ ಅದನ್ನು ನಾನು ಅದರಲ್ಲಿ ಯಾವುದೇ ರೀತಿಯ ಮೋಸ ಮಾಡಲಿಕ್ಕೆ ನಾನು ಹೋಗಿಲ್ಲ ಹೋಗೋದೂ ಇಲ್ಲ ಅಂತ ಪರಿಸ್ಥಿತಿ ನನಗೆ ದೇವ್ರ ಕೊಟ್ಟೂ ಇಲ್ಲ ಇದು ಇಷ್ಟು ಮಾತ್ರ ಬಗ್ಗೆ ನಾನು ಹೇಳಬಲ್ಲೆ ಇದರಲ್ಲಿ ಈ ಅಗ್ಸನ್ಗಲ್ ಕಬ್ರಸ್ತಾನಿಗೂ ನನಗೆ ಯಾವ ರೀತಿ ಯಾಕೆ ಇವರು ನನ್ನ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಎರಡು ಸಾವಿರದ ಹನ್ನೊಂದರಿಂದ ನಾನು ಒಬ್ಬರು ಎಲೆಕ್ಷನ್ ಚುನಾವಣೆಯಲ್ಲಿ ಸತತವಾಗಿ ನಾನು ಮೂರು ಚುನಾವಣೆಯಲ್ಲಿ ನಾನು ನಿಂತ್ಕೊಂಡಾಗ ನನಗೆ ನನ್ನ ಅಪೋಸಾಗಿ ನನಗೆ ವಿರುದ್ಧವಾಗಿ ನಿಂತ್ಕೊಂಡಿರೋಂಥ ವ್ಯಕ್ತಿಗಳು ಅವರು ಗೆಲ್ಲಕ್ಕಾಗದಲೇ ಇದನ್ನೆಲ್ಲ ಪಿತೂರಿಯನ್ನು ಅವರು ಇದ್ದಾರೆ ಈಗಲೂ ಅಷ್ಟೇ ಅಧ್ಯಕ್ಷರ ಚುನಾವಣೆ ಇದೆ ಬರುವಂಥ ದಿನಗಳಲ್ಲಿ ಅಧ್ಯಕ್ಷರ ಚುನಾವಣೆ ಇದೆ ಅಧ್ಯಕ್ಷರ ಚುನಾವಣೆಯಲ್ಲಿ ಇವರಿಗೆ ಸುಮ್ಮನೆ ಕೆಟ್ಟ ಹೆಸರು ಮಾಡಬೇಕು ಸಮಾಜದಲ್ಲಿ ಇವರಿಗೆ ಕೆಟ್ಟ ಹೆಸರು ಬರಬೇಕು ಅಂತೇಳಿ ಇವರು ಇದನ್ನು ಒಂದು ನನ್ನ ತೇಜೋವದೆ ಮಾಡಲಿಕ್ಕೆ ಇವರು ಪಿತೂರಿಯನ್ನು ಮಾಡಿಕೊಂಡು ಒಂದು ವ್ಯವಸ್ಥಿತವಾದ ಇವ್ರದ್ದು ಪಿತೂರಿ ಇದು ವ್ಯವಸ್ಥಿತವಾದ ಒಂದು ಪಿತೂರಿಯಲ್ಲಿ ಕೆಲವಷ್ಟೇ ಜನ ಅದು ಚಿತ್ರದುರ್ಗದಲ್ಲಿ ಪಾಪ ಎಲ್ಲ ಭಾಳಷ್ಟು ಜನಸಂಖ್ಯೆ ಇದೆ ನನ್ನ ಕೆಲವಷ್ಟು ಜನರೇ ಇದನ್ನು ಮಾಡ್ತಾ ಇರೋದು ಆ ರೀತಿ ನಾನೇನಾದರೂ ಅಲ್ಲಿ ಚಿತ್ರದುರ್ಗದಲ್ಲಿ ಇದನ್ನು ಮಾಡಿದರೆ ಇಡೀ ಜನ ಸಮೂಹನೇ ನನ್ನ ವಿರುದ್ಧ ಬೆಳಬೇಕಾಗಿತ್ತು ನನಗೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ನಾನ್ನೂರ ಹತ್ತು ಮತಗಳನ್ನು ಕೊಟ್ಟು ಗೆಲ್ಲಿಸಿರುವಂಥ ಮುತ್ತೋಲಿ ಸಮುದಾಯ ಆ ಮುತ್ತೋಲಿ ಸಮುದಾಯ ಸಮುದಾಯಕ್ಕೆ ನಾನು ಅನವರ್ ಭಾಷೆ ಎಂತರಂಬುದು ಅವನಿಗೆ ಭಾಳ ಚೆನ್ನಾಗಿ ಗೊತ್ತಿದೆ ಅದಕ್ಕೆ ನನಗೆ ಅಷ್ಟೊಂದು ಮತಗಳನ್ನು ಕೊಟ್ಟು ಒಳ್ಳೆಯ ಒಂದು ಇದರಲ್ಲಿ ನನಗೆ ಗೆಲ್ಲಿಸಿರೋದು ಇಷ್ಟು ಮಾತ್ರ ನಾನು ಹೇಳ್ತೀನಿ ಈ ಕಬ್ರಸ್ತಾನಕ್ಕೆ ನನಗೆ ಯಾಕೆ ಇವರು ಹೊಂದಾಣಿಕೆಯಲ್ಲಿ ಒತ್ತುವರಿ ಮಾಡಿದ್ದಾರೆ ಒತ್ತುವರಿ ಮಾಡಿದ್ದಾರೆ ಪದೇ ಪದೇ ಹೇಳ್ತಾರೆ ಹೇಳಿ ಇಲ್ಲಿ ಈ ಕಬ್ರಸ್ತಾನ್ ಪಕ್ಕದಲ್ಲಿ ಹಯಾಸ್ ಸಾಬಿ ಅವ್ರದ್ದು ನಾಲ್ಕು ಎಕರೆ ಜಮೀನ್ ಇತ್ತು ಜಮೀನು ಇವ್ರಿಗೆ ಹೆಂಗೆ ಬಂತಿದ್ದು ಜಮೀನು ಅಂತಂತಂದ್ರೆ ಹಯಾಸ್ ಸಾಬಿ ಅವ್ರ ಜಮೀನಿದು ಅನ್ವರ್ ಭಾಷಾ ಅವ್ರ ಜಮೀನಲ್ಲ ಅನ್ವರ್ ಭಾಷಾ ಅವ್ರ ಅಪ್ಪಂದು ಜಮೀನಲ್ಲ ಅನ್ವರ್ ಭಾಷಾ ಅವ್ರ ತಾತಂದು ಜಮೀನಲ್ಲ ಇದು ಕಬ್ರಸ್ತಾನ್ಗೆ ಒಂದು ಕಂಡಂತೆ ಸರ್ಕಾರದವರು ಎಲ್ಲಿ ಜಮೀನು ಕೊಟ್ಟಿದ್ದಾರೆ ಕಬ್ರಸ್ತಾನಕ್ಕೆ ಅಕ್ಸನ್ಕಲ್ಲಲ್ಲಿ ಸರ್ವೆ ನಂಬರ್ ಅದು ಇಪ್ಪತ್ನಾಲ್ಕು ಅದಕ್ಕೆ ಒಂದು ಕಂಡಂತೆ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಹಯಾತ್ ಜಮೀನ್ ಜಮೀನಿದೆ ಆ ಹಯಾದ ಅವರ ಜಮೀನು ಅವರಿಗೆ ಸಾವಿರದ ಒಂಬೈನೂರ ಸ್ವತಂತ್ರಕ್ಕೆ ನಲವತ್ತೇಳಕ್ಕಿಂತ ಮುಂಚೆ ಕಂದಾಯ ಗ್ರಾಮ ಆಗಿರ್ತದೆ ಅಕ್ಸನಕಲ್ಲು ಕಂದಾಯ ಗ್ರಾಮ ಆಗಿರೋದ್ರಿಂದ ಆ ಕಂದಾಯ ಗ್ರಾಮದ ಇನಾಮ್ ಜೋಡಿ ಗ್ರಾಮ ಅದು ಆ ಇನಾಮ್ ಜೋಡಿ ಗ್ರಾಮದ ಹಕ್ಕುದಾರರು ವೆಂಕಟ ಭೀಮಾಚಾರ್ಯ ಅಂತ ಇರ್ತಾರೆ ಅವರು ವೆಂಕಟ ಭೀಮಾಚಾರ್ಯರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಹಯಾತ್ ಸಾಹಿವರಿಗೆ ಅದನ್ನು ರಿಜಿಸ್ಟ್ರಾರ್ ಚಿತ್ರದುರ್ಗದಲ್ಲಿ ವ್ಯಾಲ್ಯೂಷನ್ ಮಾಡಿ ಅವರಿಗೆ ಕ್ರಯಕ್ಕೆ ಅದು ನಾಲ್ಕು ಎಕರೆ ಜಮೀನು ಇದು ಹಯಾತ್ ಸಾಬಿಯವರಿಗೆ ಬಂದಂಥ ಜಮೀನಿದು ಮೂಲ ಹೆಂಗೆ ಬಂತ ನಾನು ಹೇಳ್ತಾ ಇದ್ದೀನಿ ಇದನ್ನು ಈ ಜಮೀನಿನಲ್ಲಿ ಅವರು ಇನಾಮ್ ರದ್ದಾಯಿತಿ ಆ್ಯಕ್ಟಲ್ಲಿ ಸಾವಿರದ ಒಂಬೈನೂರ ಐವತ್ ಐವತ್ನಾಲ್ಕರಲ್ಲಿ ಕರ್ನಾಟಕ ಇದು ಭಾರತ ಸರ್ಕಾರ ಇನಾಮ್ ರದ್ದಾಯಿತಿ ಆಕ್ಟ್ ಅನ್ನ ಕಾನೂನನ್ನ ಜಾರಿಗೆ ತರ್ತಾರೆ ಅಂತ ಸಂದರ್ಭದಲ್ಲಿ ಹಯಾತ್ ಸಾಹೇಬ್ ಅವರು ಏನು ಇವರು ಇನಾಮ್ ಲ್ಯಾಂಡ್ ವೆಂಕಟ ಭೀಮಾಚಾರ್ಯ ಹತ್ರ ತಗೊಂಡಿದ್ರು ಮತ್ತೆ ಅವರು ಅರ್ಜಿಯನ್ನ ಕೊಟ್ಟು ಇನಾಮ್ ರದ್ದಾಯಿತಿ ಆಕ್ಟ್ ಅಲ್ಲಿ ಮತ್ತೆ ಪುನಃ ಅವರು ಓನರ್ಶಿಪ್ ಅನ್ನ ಎರಡನೇ ಬಾರಿ ಓನರ್ಶಿಪ್ ಅನ್ನು ಪಡ್ಕೊಳ್ತಾರ ಈ ಜಮೀನು ಹೆಂಗ್ ಬಂತು ಅಂತ ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ ಈ ಒಂದು ಇನಾಮ್ ಇನಾಮ್ ಆಕ್ಟ್ ಅಲ್ಲಿ ಬಂದಿರುವಂತ ಜಮೀನನ್ನ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಹಯಾಜ್ ಸಾಹಿಯವರ ಮೊಮ್ಮಕ್ಕಳಾದ ಐದು ಜನ ಮೊಮ್ಮಕ್ಕಳಿದ್ದಾರೆ ಅವರು ಸನಾವುಲ್ಲಾ ಮುಹೀಬು ಮುಜೀಬು ಮತ್ತು ಜಾಕೀರ್ ಅಂತೇಳಿ ಇವರು ಐದು ಜನ ಮೊಮ್ಮಕ್ಕಳು ಅದನ್ನು ಹದಿಮೂರು ಹದಿನಾಲ್ಕರಲ್ಲಿ ಸರ್ ಈಗ ವಕ್ ತಮ್ಮ ತಮ್ಮ ಅವಧಿಯಲ್ಲಿ ಅಕ್ರಮ ನಡೆದಿದೆ ಅನುದಾನ ಹಂಚಿಕೆಗಳಲ್ಲಿ ವ್ಯತ್ಯಾಸ ಆಗಿದೆ ಅನ್ನೋದು ಇನ್ನೊಂದು ಆರೋಪ ಇದೆ ನೋಡಿ ಸರ್ ಈಗ ಒಬ್ಬರ ಮೇಲೆ ಸುಮ್ಮನೆ ದೂರು ಸಲ್ಲಿಸೋದು ಭಾಳ ಈಜಿ ಅದನ್ನು ಪ್ರೂವ್ ಮಾಡಬೇಕಲ್ಲ ಆ ದೂರನ್ನು ಪ್ರೂವ್ ಮಾಡಿದಾಗ ಮಾತ್ರ ಅದು ಸತ್ಯ ಹೊರಗೆ ಬರ್ತದೆ ನಮ್ಮ ನನಗೆ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಎರಡು ಸಾವಿರದ ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಬಂತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಆ ಸಂದರ್ಭದಲ್ಲಿ ನಮ್ಮ ವಪ್ ಸಚಿವರಾದ ಬಿ ಜೆ ಜಮೀರ್ ಅಹಮದ್ ಸಾಹೇಬ್ರವರ ಆಶ್ರಯದಲ್ಲಿ ಅವರ ಒಂದು ಇದರಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ನಿಜವಾಗ್ಲೂ ನನಗೆ ಹಿಂದೆ ಯಾವ ರೀತಿ ಮಾಡಿದ್ದಾರೆ ಅಧ್ಯಕ್ಷರು ಯಾವ ರೀತಿ ಬೋರ್ಡ್ ನಡೆಸಿದ್ದಾರೆ ಅಂತ ನನಗೆ ಆಗಿಲ್ಲ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಇಷ್ಟಪಡೋಲ್ಲ ನನ್ನ ಅವಧಿಯಲ್ಲಿ ಜಮೀರ್ ಸಾಹೇಬರವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಅವರ ಒಂದು ಸಪೋರ್ಟ್ದಿಂದ ನಾವು ನಿಯತ್ತಾಗಿ ಒಂದು ಅರ್ಧ ಕಪ್ಪು ಟೀ ಕುಡ್ದಂಗೆ ಅಲ್ಲಿ ನಾವು ಕೆಲಸ ಮಾಡಿದ್ದೀವಿ ಹೊಸ ಹೊಸ ಯೋಜನೆಗಳು ತಂದಿದ್ದೀವಿ ವುಮೆನ್ಸ್ ಕಾಲೇಜ್ ಇರ್ಬೋದು ಆಂಬುಲೆನ್ಸ್ ವಿಚಾರ ಇರ್ಬೋದು ಫ್ರೀಜರ್ ವಿಚಾರ ಇರ್ಬೋದು ಎಲ್ಲ ರೀತಿಯಿಂದ ನಾವು ಹೊಸ ಯೋಜನೆಗಳನ್ನು ಅಲ್ಲಿ ನಾನು ಜಾರಿಗೆ ತಂದಿದ್ದೀನಿ ಈ ಹೊಸ ಯೋಜನೆಗೆ ಜಾರಿಗೆ ತರಲಿಕ್ಕೆ ಕಾರಣವೇ ನಮ್ಮ ಉಪ ಸಚಿವರಾದ ಬಿ ಜೆಡ್ ಚಂದ್ರಾಮ ಸಾಹೇಬ್ ಅವರ ಒಂದು ಆಶ್ರಯದಲ್ಲಿ ಅವರ ಒಂದು ವೈಯಕ್ತಿಕ ಅವರಿಗೂ ಸಹ ನಮ್ಮ ಕಮ್ಯುನಿಟಿಗೆ ನಮ್ಮ ಸಮಾಜಕ್ಕೆ ನಾವು ಏನಾದರೂ ಒಂದು ಬದಲಾವಣೆ ತರಬೇಕು ಎಂಬ ಒಂದು ಉದ್ದೇಶ ಇಟ್ಟುಕೊಂಡು ಅವರ ಸ್ವಂತ ಅನುದಾನ ಅಂದರೆ ವಿ ಡಿ ಪಿ ಅನುದಾನದಲ್ಲಿ ಅವ್ರಿಗೆ ದುಡ್ಡು ಕೊಟ್ಟು ನಮಗೆ ಇಷ್ಟೆಲ್ಲ ಸಹಕಾರ ಮಾಡಿದ್ದಾರೆ ಯಾಕೆ ಅಂತಂದರೆ ನಮ್ಮ ಅವರು ಇದೆಲ್ಲ ಮಾಡಲಿಕ್ಕೆ ಕಾರಣ ಏನು ನಮ್ಮ ಸಮಾಜದ ಬಗ್ಗೆ ಅವರಿಗೆ ಗೌರವ ಇದೆ ನಮ್ಮ ಸಮಾಜದ ಬಗ್ಗೆ ಕಾಳಜಿ ಇದೆ ಸಮಾಜದ ಬಡವರ ಬಗ್ಗೆ ದೀನದಲ್ಲಿನ ಬಗ್ಗೆ ಅವರಿಗೆ ಕಾಳಜಿ ಇರೋದ್ರಿಂದ ಅದಕ್ಕೋಸ್ಕರನೇ ಅದನ್ನು ಒಳ್ಳೊಳ್ಳೆ ಹೊಸ ಹೊಸ ಸ್ಕೀಮ್ಗಳನ್ನು ಹೊಸ ಹೊಸ ಯೋಜನೆಗಳನ್ನು ಒಬ್ಬಲ್ಲಿ ಮಾಡಿದ್ವಿ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರೆಲ್ಲ ಬೋರ್ಡ್ ಆ ಪ್ರಥ ಪ್ರಥಮವಾಗಿ ಬೋರ್ಡ್ ಸ್ಥಾಪನೆ ಆದಾಗಲಿಂದನೂ ಮೊಟ್ಟ ಮೊದಲನಿಗೆ ಇಂತಹ ಸಚಿವರು ಒಗ್ಬೋರ್ಡಿಗೆ ಎಲ್ಲ ರೀತಿಯಿಂದಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ನಾನು ಬಿ ಜೆ ಡಿ ಜಮೀರಾಮ ಸಾಹೇಬರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಯಾಕೆಂದರೆ ನಾನು ಅವ್ರ ಇದ್ದೀನಿ ಅವ್ರ ಜೊತೆಗೆ ನಾನು ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ನಮ್ಮ ಸಮಾಜದ ಎಲ್ಲ ಮುತುವಲ್ಲಿಗಳಿಗೆ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಜಮೀರಾಮ ಸಾಹೇಬರು ಒಗ್ಬೋರ್ಡ್ ವಿಚಾರದಲ್ಲಿ ಯಾವ ರೀತಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತಂಥೇಳಿ ನಿಷ್ಪಕ್ಷಪಾತವಾಗಿ ಯಾವುದೇ ನಾವು ಕಳಂಕ ಇಲ್ಲದಲ್ಲೇ ನಾವು ಕೆಲಸ ಮಾಡ್ತಾ ಇದ್ದೀವಿ ಇದರಲ್ಲಿ ಅವರು ಅಕ್ರಮ ಮಾಡಿದ್ದಾರೆ ಅಂತಂತ ನಮಗೆ ಆಗದೇ ಇರೋಂಥವ್ರು ಕೆಲವು ಒನ್ ಪರ್ಸೆಂಟು ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಇರ್ಬೋದು ರಾಜ್ಯದಲ್ಲಿ ವಿರೋಧಿಗಳು ಇದ್ದೇ ಇರ್ತಾರೆ ಅಂಥ ವಿರೋಧಿಗಳು ಅವರು ವಿರೋಧ ಮಾಡ್ತಾ ಇದ್ದಾರಲ್ಲ ನಮಗೆ ಒಂದು ಪ್ರೂವ್ ಮಾಡಿದರೆ ನಾನು ಒಂದು ಕ್ಷಣದಲ್ಲಿನೂ ನನ್ನ ಅಕ್ರಮ ಏನಾದರೂ ಒಂದು ಪ್ರೂವ್ ಮಾಡಲಿ ಅವರು ಒಂದು ಕ್ಷಣದಲ್ಲಿ ನಾನು ಈ ಹುದ್ದೆಯಲ್ಲಿ ಮುಂದುವರಿಯೋದಿಲ್ಲ ನಿಮಗೆ ಇಡೀ ನಮ್ಮ ರಾಜ್ಯದ ಜನತೆಗೆ ನಾನು ತಲೆ ಬೋಗಿಸಿ ನಾನು ರಾಜೀನಾಮೆ ಸಲ್ಲಿಸಲಿಕ್ಕೆ ನಾನು ಮುಂದೆ ಬರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಈಶಾ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಈಗ ಅಂತಿಮವಾಗಿ ನಿಮ್ಮೇನೀಗ ಪದೇ ಪದೇ ಆರೋಪ ಮಾಡ್ತಿದ್ದಾರೆ ಮತ್ತೆ ನೀವು ನೀವು ಅದಕ್ಕೆ ಪ್ರಶ್ನೆ ಕೊಡ್ತಿದ್ದೀನಿ ಈಗ ನೀವು ಈ ಎಲ್ಲ ಆರೋಪಗಳ ಬಗ್ಗೆ ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೀರಾ ಸರ್ ನೂರು ನೂರು ಪರ್ಸೆಂಟ್ ನಾನು ಬಹಿರಂಗಕ್ಕೆ ಚರ್ಚೆ ಇದ್ದೀನಿ ನಾನು ಸವಾಲು ಆಗ್ತಾ ಇದ್ದೀನಿ ಯಾಕೆ ಅಂತಂತಂದರೆ ನಾನು ನಿಷ್ಪಕ್ಷಪಾತವಾಗಿ ಇಲ್ಲಿ ಕೆಲಸ ಮಾಡಿದ್ದೀನಿ ಯಾವುದೇ ರೀತಿಯಿಂದ ಕಳಂಕ ಬರೋ ನಮ್ಮ ಸಮಾಜಕ್ಕೆ ಕಳಂಕ ಅಂತ ಕೆಲಸ ನಾನು ಹೊತ್ತು ಮಾಡಿಲ್ಲ ಮಾಡೋದೂ ಇಲ್ಲ ನಾನು ಈ ಕೆಲವರು ಆರೋಪ ನಾಲ್ಕೈದು ತಿಂಗಳಿಂದ ಏನು ನನಗೆ ಸತತವಾಗಿ ಕೆಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೆಲವು ಪತ್ರಿಕೆಗಳಲ್ಲಿ ಇವರು ನಮಗೆ ಆರೋಪ ಮಾಡ್ತಾ ಇದ್ದಾರೆ ನಾನು ಅವರಿಗೆ ಬಹಿರಂಗ ಸವಾಲು ಏನಾಗ್ತೀನಿ ಅಂತಂತಂದರೆ ನನ್ನ ಜಿಲ್ಲಾಧಿಕಾರಿಗಳು ಆಮೇಲೆ ಕೊನೆಯ ಇದರಲ್ಲಿ ಲಾಸ್ಟ್ ಬಿ ಜೆ ಪಿ ಸರ್ಕಾರದಲ್ಲಿ ರೆವಿನ್ಯೂ ಮಿನಿಸ್ಟ್ರಾದ ಆರ್ ಅಶೋಕ್ ರವರು ಬಸವರಾಜ್ ಬೊಮ್ಮಾಯಿಯವರು ಮುಖ್ಯ ಕಾರ್ಯದರ್ಶಿಗಳು ಅವರು ಜಿಲ್ಲಾಧಿಕಾರಿಗಳಿಗೆ ನನಗೆ ಆಗದೆ ಅವಾಗಲೂ ಆಗದೇ ಇರೋರಂತೂ ಲೆಟ್ರ್ ಬರೆಸಿ ನನ್ನ ನಾನು ಒತ್ತುವರಿ ಮಾಡಿದ್ದೀನೋ ಒತ್ತುವರಿ ಮಾಡಿಲ್ಲೋ ನನ್ನ ಆರೋಪ ಸಾಬೀತಾಗುತ್ತೋ ಸಾಬೀತಾದರೆ ಇವರಿಗೆ ಮೆಂಬರ್ಶಿಪ್ಪಿಂದ ತೆಗಿಬೇಕಂತೇಳಿ ಅವತ್ತೇ ಪ್ರಯತ್ನ ಪಟ್ಟಿದ್ದಾರೆ ಅವತ್ತು ಸಹ ಆ ದೇ ನಾನು ದೇವರಿಗೆ ಹೆದರಿ ಅಲ್ಲರ ಸೂಲಿಗೆ ಹೆದರಿ ನಾನು ಕೆಲಸ ಮಾಡುವಂಥ ವ್ಯಕ್ತಿ ನನಗೆ ಇನ್ನು ಕಬ್ರಸ್ತಾನ್ ಜಾಗ ಕಬಳಿಸ್ಕೊಂಡು ಅದರಲ್ಲಿ ನಾನು ಏನು ಉದ್ದಾರ ಆಗೋಂಥದ್ದಿಲ್ಲ ನನಗೆ ದೇವರು ಸಾಕಷ್ಟು ಕೊಟ್ಟಿದ್ದಾನೆ ನಾನು ಅಂಥ ಅವಶ್ಯಕತೆಯೂ ಇಲ್ಲ ನಾನು ಅಂಥ ಕೆಲಸ ಮಾಡೋದೂ ಇಲ್ಲ ಒಂದು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈಗ ಈಗ ನಾನು ಅವರಿಗೆ ನನ್ನ ವಿರೋಧಿಗಳು ಏನು ಸುಮ್ಮನೆ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅವರಿಗೆ ನಾನು ನಾನು ಬಹಿರಂಗವಾಗಿ ಸವಾಲು ನಾನು ಏನಾದರೂ ಕಬ್ರಸ್ತಾನದಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದು ನೀವು ದಾಖಲೆ ಸಮೇತ ಅಧಿಕಾರಿಗಳಿಂದ ಸರ್ವೆ ಇಂದ ಆಗಲಿ ಅಸಿಸ್ಟೆಂಟ್ ಕಮಿಷನರಿಂದ ಆಗಲಿ ಇಂದ ಆಗಲಿ ಆಮೇಲೆ ಜಿಲ್ಲಾಧಿಕಾರಿಗಳಿಂದ ಆಗಲಿ ನೀವು ಒಂದು ದಾಖಲೆ ಪ್ರೂವ್ ಮಾಡಿ ನನಗೆ ತೋರಿಸಿ ಒಂದು ಕ್ಷಣದಲ್ಲಿ ನಾನು ಅಧಿಕಾರದಲ್ಲಿ ಮುಂದುವರೆದಿ ತಕ್ಕ ತಕ್ಷಣ ಒಂದು ಸೆಕೆಂಡಲ್ಲಿ ನಾನು ರಾಜೀನಾಮೆ ಪತ್ರವನ್ನು ಬಿಸಾಕಿ ನಾನು ಮನೆ ಹೋಗಿ ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ ಇದು ನನ್ನ ನಾನು ಬಹಿರಂಗವಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ ಇದು ಜಂಟಿ ಸರ್ವೆಯ ಒಂದು ರಿಪೋರ್ಟ್ ಇದು ಜಂಟಿ ಸರ್ವೆಯಲ್ಲಿ ಇಲ್ಲಿ ಯಾವುದೇ ಮೂರು ಸರ್ವೆ ಸರ್ವೆ ನಂಬರ್ ಹನ್ನೊಂದರಲ್ಲಿ ಮೂರು ಸರ್ವೆ ನಂಬರ್ನ ದುರಸ್ತಿ ಮಾಡಿದ್ದಾರೆ ಒಂದು ಸರ್ವೆ ನಂಬರು ಆರು ಎಕರೆ ಹಿಂದೂ ನಮ್ಮ ಸಮಾಜದವರಿಗೆ ಸರ್ವೆ ನಂಬರ್ ಇಪ್ಪತ್ತ್ಮೂರು ಅಂತೇಳಿ ಹನ್ನೊಂದರಿಂದ ಪೋರ್ಟ್ ಮಾಡಿಕೊಟ್ಟಿದ್ದಾರೆ ಆಮೇಲೆ ಮುಸ್ಲಿಂ ಸಮಾಜದ ಆರು ಎಕರೆ ಸರ್ವೆ ನಂಬರ್ ಕೋಡ್ ಮಾಡಿ ಇಪ್ಪತ್ನಾಲ್ಕು ಅಂತ ಮುಗಿಸಿದ್ದಾರೆ ಆಮೇಲೆ ಖಾಸಗಿಯವರ ಜಮೀನು ನಾಲ್ಕು ಇದೆ ನಾಲ್ಕು ಎಕರೆ ಆರು ಇದೆ ಆ ನಾಲ್ಕು ಎಕರೆ ಆರು ಗುಂಟೆಯಲ್ಲಿ ಸಹ ಯಾವುದೇ ರೀತಿ ಒತ್ತುವರಿ ಇಲ್ಲ ಅಂತೇಳಿ ನಂದು ಅಲ್ಲಿ ಯಾರು ನಮ್ಮಪ್ಪ ನಮ್ಮ ತಾತ ನಮ್ಮ ಮುತ್ತಾತನ ಅಲ್ಲಿ ಇರಲಿಲ್ಲ ಕಬ್ರಸ್ತಾನ್ ಪಕ್ಕದಲ್ಲಿ ನಾನು ಅಲ್ಲಿ ಪರ್ಚೇಸ್ ಮಾಡಿರುವಂಥ ಜಮೀನು ಪರ್ಚೇಸ್ ಮಾಡಿರುವ ಜಮೀನು ಸಹ ಒಂದು ವೇಳೆ ಏನಾದರೂ ನೀವು ಅದನ್ನು ಕಬ್ರಸ್ತಾನ್ ಜಾಗ ಇದು ಅಂತೇಳಿ ನೀವು ಪ್ರೂವ್ ಮಾಡಿದರೆ ನಾನು ಒಂದು ಕ್ಷಣ ಕಾಲದಲ್ಲಿ ಸಹ ನಾನು ಇದರಲ್ಲಿ ನಾನು ಮುಂದುವರೆಯೋದಿಲ್ಲ ನಿಮ್ಮ ಇಡೀ ರಾಜ್ಯದ ನಮ್ಮ ಮುಸ್ಲಿಂ ಬಾಂಧವರಿಗೆ ನಾನು ತಲೆಬಾಗಿ ನಾನು ರಿಜೈನ್ ಮಾಡಿ ನನ್ನ ಕೆಲಸ ನಾನು ನೋಡ್ಬೋದು ಇಷ್ಟು ಮಾತ್ರ ನಾನು ಹೇಳ್ಬೋದು